ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಶ್ರೀಕೃಷ್ಣನ ನಾಮಕರಣದ ಕತೆ ಇದು. ಶ್ರೀಕೃಷ್ಣನಿಗೆ ನಾಮಕರಣ ಮಾಡಿದವರಾರು ಗೊತ್ತಾ? ಭಗವಾನ್ ಶ್ರೀಕೃಷ್ಣನಿಗೆ ಆತನ ತಂದೆ ತಾಯಿ ನಾಮಕರಣ ಮಾಡುವುದಿಲ್ಲ. ಹಾಗಾದರೆ ಶ್ರೀಕೃಷ್ಣನಿಗೆ ನಾಮಕರಣ ಮಾಡಿದವರಾರು? ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಶ್ರೀಕೃಷ್ಣನ ನಾಮಕರಣವಾಯಿತು ಗೊತ್ತಾ? ಶ್ರೀಕೃಷ್ಣನಿಗೆ ಈ ಹೆಸರು ಬರಲು ಕಾರಣವೇನು ನೋಡೋಣ. ಮಗುವಿಗೆ ಹೆಸರಿಡುವ ಸಮಾರಂಭ ಅಥವಾ ನಾಮಕರಣ ಸಮಾರಂಭವು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿದೆ. ಹಿಂದೂ ಧರ್ಮದಲ್ಲಿ ತಮ್ಮ ಮಕ್ಕಳಿಗೆ ನಾಮಕರಣ ಮಾಡುವಾಗ ಅವರ ಆಯ್ಕೆಯ ಹೆಸರಿನ ಹಿಂದೆ ಒಂದು ಅರ್ಥವಿರುತ್ತದೆ. ಹಿಂದೆ ತಮ್ಮ ಮಕ್ಕಳಿಗೆ ಪೌರಾಣಿಕ ಹೆಸರುಗಳನ್ನು ಇಡುತ್ತಿದ್ದರು. ಅದರಲ್ಲೂ ಪುರಾಣಗಳಲ್ಲಿ ಹೆಚ್ಚು ಪ್ರಭಾವಿತರಾದವರ ಹೆಸರನ್ನೇ ಇಡುತ್ತಿದ್ದರು. ಯಾಕೆಂದರೆ ತಮ್ಮ ಮಕ್ಕಳು ಕೂಡ ಅವರಂತೆಯೇ ಆಗಬೇಕೆಂಬ ಉದ್ದೇಶ ಅವರದ್ದಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಹೆಸರುಗಳನ್ನು ಅದಕ್ಕಿರುವ ಅರ್ಥವನ್ನು ಗೂಗಲ್ನಲ್ಲಿ ಹುಡುಕಿದರೂ ಸಿಗೋದು ವಿರಳ. ಪುರಾಣಗಳಲ್ಲಿನ ಹೆಸರುಗಳಲ್ಲಿ ಶ್ರೀಕೃಷ್ಣ ಎನ್ನುವ ಹೆಸರೇ ವಿಭಿನ್ನ. ಹೆಸರನ್ನು ಕೇಳುತ್ತಿದ್ದರೆ ಮನಸ್ಸಿಗೇನೋ ಆನಂದ. ಹಾಗಾದರೆ ಕೃಷ್ಣನಿಗೆ ಶ್ರೀಕೃಷ್ಣನೆಂದು ಹೆಸರಿಟ್ಟವರಾರು? ಶ್ರೀಕೃಷ್ಣನ ನಾಮಕರಣವಾದರೂ ಹೇಗಾಯಿತು ನೋಡೋಣ ಬನ್ನಿ. ಶ್ರೀಕೃಷ್ಣನ ನಾಮಕರಣಕ್ಕೆ ಆತನ ತಂದೆ ತಾಯಿಯೇ ಇರಲಿಲ್ಲ. ಸಾಮಾನ್ಯವಾಗಿ ಎಲ್ಲರಿಗೂ ಅವರ ಪೋಷಕರಾಗಲಿ ಅಥವಾ ಮನೆಯ ಹಿರಿಯರಾಗಲಿ ನಾಮಕರಣ ಮಾಡುತ್ತಾರೆ, ಅಂದರೆ ಅವರಿಗೆ ಹೆಸರಿಡುತ್ತಾರೆ. ಆದರೆ ಶ್ರೀಕೃಷ್ಣನ ವಿಷಯದಲ್ಲಿ ಇದು ಸಾಧ್ಯವಾಗಲಿಲ್ಲ. ಶ್ರೀಕೃಷ್ಣನಿಗೆ ನಾಮಕರಣ ಮಾಡಲು ಆತನ ತಂದೆ ತಾಯಿಗಳಾಗಲಿ ಆತನ ಕುಟುಂಬದವರಾಗಲಿ ಇರಲಿಲ್ಲ. ಶ್ರೀಕೃಷ್ಣನಿಗೆ ನಾಮಕರಣ ಮಾಡುವುದರೊಳಗೆ ಆತ ತನ್ನ ತಂದೆ ತಾಯಿಯಿಂದ ದೂರವಾಗಿದ್ದ. ಕಂಸನ ಹಿಂಸೆ. ಯಾವುದೋ ಒಂದು ಭವಿಷ್ಯವಾಣಿಯ ಮೇಲಿನ ಭಯದಿಂದ ಶ್ರೀಕೃಷ್ಣನ ಮಾವ ಕಂಸನು ಆತನ ತಂದೆ ತಾಯಿಯನ್ನು ಸೆರೆಯಲ್ಲಿಡುತ್ತಾರೆ. ಭವಿಷ್ಯವಾಣಿಯು ಕಂಸನಿಗೆ ನಿನ್ನ ತಂಗಿಯ ಮಗುವಿನಿಂದಲೇ ನಿನ್ನ ಮರಣವೆಂದು ಹೇಳುತ್ತದೆ. ಹಾಗಾಗಿ ಕಂಸನು ತನ್ನ ತಂಗಿಯ ವಿವಾಹವಾದಾಗಲೇ ಆಕೆಯನ್ನು ಹಾಗೂ ಆಕೆಯ ಪತಿಯನ್ನು ಸೆರೆಯಲ್ಲಿಡುತ್ತಾನೆ. ಆಕೆಗೆ ಜನಿಸಿದ ಎಲ್ಲ ಮಗುವನ್ನು ಕಂಸನು ಹುಟ್ಟಿದಾಕ್ಷಣ ಸಾಯಿಸುತ್ತಾ ಬರುತ್ತಾನೆ. ಹೀಗೆ ಹಿಂಸಾ ಮನೋಭಾವವನ್ನು ಹೊಂದಿದ್ದ ಕಂಸನು ತನ್ನ ಸೋದರಿಯ ಏಳು ಮಕ್ಕಳನ್ನು ಸಾಯಿಸುತ್ತಾನೆ. ಆದರೆ ಎಂಟನೇ ಮಗುವಾದ ಶ್ರೀಕೃಷ್ಣನು ಅವನ ಪಾಲಿನ ಯಮನಾಗುತ್ತಾನೆ. ಕೃಷ್ಣನ ಜನನ. ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನು ದೇವಕಿ ಮತ್ತು ವಸುದೇವ ದಂಪತಿಗಳ ಪುತ್ರನಾಗಿ ಕಂಸನ ಸೆರೆಮನೆಯಲ್ಲಿ ಜನಿಸುತ್ತಾನೆ.
ಈತನೇ ದೇವಕಿಯ ಎಂಟನೇ ಮಗನಾಗಿದ್ದಾನೆ. ದೇವಕಿ ಮತ್ತು ವಸುದೇವರಿಬ್ಬರು ತಮ್ಮ ಏಳು ಮಕ್ಕಳನ್ನು ಕಳೆದುಕೊಂಡು ಚಿಂತೆಗೆ ಒಳಗಾಗಿದ್ದಾರೆ. ತಮ್ಮ ಎಂಟನೆಯ ಮಗುವನ್ನಾದರೂ ರಕ್ಷಿಸಬೇಕೆಂಬ ಬಯಕೆ ಅವರಲ್ಲಿತ್ತು. ಆದ್ದರಿಂದ ಎಂಟನೇ ಮಗುವಾಗಿ ಕೃಷ್ಣ ಜನಿಸುತ್ತಿದ್ದಂತೆ ಆ ಶಿಶುವನ್ನು ಆತನ ತಂದೆ ವಸುದೇವ ರಾತ್ರೋರಾತ್ರಿ ಬುಟ್ಟಿಯಲ್ಲಿ ಆ ಮಗುವನ್ನಿಟ್ಟುಕೊಂಡು ಮಥುರಾದಿಂದ ಯಮುನಾ ನದಿಯತ್ತ ಸಾಗುತ್ತಾನೆ. ಅದೇ ಸಮಯದಲ್ಲಿ ಗೋಕುಲದ ಮುಖ್ಯಸ್ಥನಾದ ನಂದ ಮತ್ತು ಯಶೋದೆಗೂ ಮಗುವಾಗುತ್ತದೆ. ಇದನ್ನು ತಿಳಿದ ವಸುದೇವನು ಯಶೋದೆಯ ಮಗುವಿದ್ದ ಜಾಗದಲ್ಲಿ ತನ್ನ ಮಗುವನ್ನಿಟ್ಟು ಯಶೋದಳ ಮಗುವನ್ನು ತೆಗೆದುಕೊಂಡು ಪುನಃ ಮಥುರಾಕ್ಕೆ ಹಿಂದಿರುಗುತ್ತಾನೆ. ಗೋಕುಲಕ್ಕೆ ಭೇಟಿ ನೀಡಿದ ಗರ್ಗ. ಈ ಘಟನೆಯ ನಂತರ ಮಹಾನ್ ಆಚಾರ್ಯ ಗರ್ಗರವರು ಮಥುರಕ್ಕೆ ಹೋಗುತ್ತಿರುತ್ತಾರೆ. ಆಗ ಮಥುರಾಗೆ ಹೋಗುವ ದಾರಿಯಲ್ಲಿ ಗೋಕುಲವನ್ನು ಕೂಡ ಭೇಟಿ ಮಾಡುತ್ತಾರೆ. ತಪಸ್ವಿ ಗರ್ಗರನ್ನು ಗೋಕುಲದ ಮುಖ್ಯಸ್ಥನಾದ ಹಾಗೂ ಕೃಷ್ಣನ ಸಾಕು ತಂದೆಯಾದ ನಂದನು ಆದರದಿಂದ ಸ್ವಾಗತಿಸುತ್ತಾರೆ. ನಂದರ ಒತ್ತಾಯದ ಮೇರೆಗೆ ಗರ್ಗ ಮಹರ್ಷಿಗಳು ಗೋಕುಲದಲ್ಲಿ ಸ್ವಲ್ಪ ಸಮಯ ಉಳಿಯಲು ಒಪ್ಪಿಕೊಳ್ಳುತ್ತಾರೆ. ಗೋಕುಲದಲ್ಲಿ ಮಿತಿ ಮೀರಿದ ದೌರ್ಜನ್ಯ. ದುರದೃಷ್ಟವಶಾತ್ ಕಂಸನಿಗೆ ತನ್ನ ತಂಗಿಯ ಮಗು ಗೋಕುಲದಲ್ಲಿರುವುದು ತಿಳಿಯುತ್ತದೆ. ಆಗ ಕಂಸನು ಗೋಕುಲದಲ್ಲಿನ ಎಲ್ಲ ಮಕ್ಕಳನ್ನು ಹತ್ಯೆಗೈಯುವಂತೆ ತನ್ನ ಸೈನಿಕರಿಗೆ ಆದೇಶವನ್ನು ನೀಡುತ್ತಾನೆ. ಕಂಸನ ಸೈನಿಕರು ತಮ್ಮ ಅಧಿಪತಿಯ ಆದೇಶದಂತೆ ಗೋಕುಲದಲ್ಲಿನ ಎಲ್ಲ ನವಜಾತ ಶಿಶುಗಳನ್ನು ಸಾಯಿಸುತ್ತಾರೆ. ಆದ್ದರಿಂದ ನಂದನು ತನ್ನ ಮಗುವಿನ ಕುರಿತು ಎಲ್ಲಿಯೂ ಕೂಡ ಹೊರಗೆ ಪ್ರಸ್ತಾಪಿಸುವುದಿಲ್ಲ ಹಾಗೂ ಭಯದಿಂದ ಮನೆಗೆ ನಾಮಕರಣಕ್ಕಾಗಿ ಯಾವುದೇ ಅರ್ಚಕರನ್ನು ಕರೆಯುವುದಿಲ್ಲ. ಗರ್ಗ ಸಂಹಿತೆ. ಆದರೆ ಅದೇ ಸಮಯಕ್ಕೆ ಮನೆಗೆ ಗರ್ಗ ಮಹರ್ಷಿಗಳು ಬಂದಿರುವುದು ಅವರಿಗೆ ಸಾಕಷ್ಟು ಸಮಾಧಾನ ತರುತ್ತದೆ. ಹಾಗೂ ನಂದ ಮತ್ತು ಯಶೋಧ ದಂಪತಿಗಳು ಗರ್ಗರ ಬಳಿ ತಮ್ಮ ಮಗನಿಗೆ ಮತ್ತು ಸೋದರಳಿಯನಿಗೆ ನಾಮಕರಣ ಮಾಡುವಂತೆ ವಿನಂತಿಸಿಕೊಳ್ಳುತ್ತಾರೆ. ಗರ್ಗ ಮಹರ್ಷಿಗಳು ಯದುವಂಶದ ಮುಖ್ಯ ಶಿಕ್ಷಕರಾಗಿದ್ದರಿಂದ ಹಾಗೂ ತನ್ನ ರಾಜನ ಆದೇಶಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸವನ್ನು ಮಾಡಲು ಸಾಧ್ಯವಾಗದ ಕಾರಣ ತನ್ನ ಅಸಹಾಯಕತೆಯನ್ನು ನಂದ ಮತ್ತು ಯಶೋದೆಗೆ ವ್ಯಕ್ತಪಡಿಸಿದರು. ಭಗವಾನ್ ವಿಷ್ಣುವಿನ ಅವತಾರವೇ ಶ್ರೀಕೃಷ್ಣ. ಗರ್ಗ ಮಹರ್ಷಿಗಳಿಗೆ ಶ್ರೀಕೃಷ್ಣನ ಜನ್ಮ ವೃತ್ತಾಂತದ ಬಗ್ಗೆ ತಿಳಿದಿತ್ತು ಹಾಗೂ ವಿಷ್ಣುವಿನ ಇನ್ನೊಂದು ಅವತಾರವೇ ಕೃಷ್ಣನೆಂಬುದು ಕೂಡ ತಿಳಿದಿತ್ತು. ಆದ್ದರಿಂದ ನಂದ ಮತ್ತು ಯಶೋದೆಯಲ್ಲಿ ಮಕ್ಕಳನ್ನು ಅಂದರೆ ಶ್ರೀಕೃಷ್ಣನನ್ನು ಮತ್ತು ಸೋದರಳಿಯನನ್ನು ದನದ ಹಟ್ಟಿಗೆ ರಹಸ್ಯವಾಗಿ ತರುವಂತೆ ಹೇಳುತ್ತಾರೆ. ಗರ್ಗ ಮಹರ್ಷಿಗಳಿಂದ ನಾಮಕರಣ. ಗರ್ಗ ಮಹರ್ಷಿಗಳು ನಂದನ ಸೋದರಳಿಯನನ್ನು ನೋಡಿದ ಕ್ಷಣ ರೋಹಿಣಿಯ ಮಗನಾದ ಈತ ತನ್ನ ಸದ್ಗುಣಗಳಿಂದ ತನ್ನ ಸುತ್ತಮುತ್ತಲಿನ ಜನರನ್ನು ಹಾಗೂ ತನ್ನ ಆತ್ಮೀಯರನ್ನು ಸಂತೋಷವಾಗಿಟ್ಟುಕೊಳ್ಳುತ್ತಾನೆ. ಆದ್ದರಿಂದ ಈತನ ಎರಡನೇ ಹೆಸರು ರಾಮ.
ಹಾಗೂ ಈತ ಅತಿಯಾದ ಶಕ್ತಿಯನ್ನು ಹೊಂದಿರುವುದರಿಂದ ಜನರು ಇವನನ್ನು ಬಲ ಎಂದು ಕರೆಯುತ್ತಾರೆ. ತದನಂತರ ಈತನ ಎರಡೂ ಹೆಸರುಗಳೇ ಜೊತೆಯಾಗಿ ಬಲರಾಮ ಎನ್ನುವ ಒಂದೇ ಹೆಸರಾಯಿತು. ಈತನಲ್ಲಿ ಎಲ್ಲರನ್ನೂ ಒಗ್ಗೂಡಿಸುವ ವಿಶೇಷ ಕಲೆ ಇರುವುದರಿಂದ ಬಲರಾಮನ ಮತ್ತೊಂದು ಹೆಸರನ್ನೇ ಸಂಕರ್ಷಣ ಎಂದು ನಾಮಕರಣ ಮಾಡಲಾಗುತ್ತದೆ. ಶ್ರೀಕೃಷ್ಣನ ನಾಮಕರಣ. ಗರ್ಗ ಮಹರ್ಷಿಗಳು ಬಲರಾಮನಿಗೆ ನಾಮಕರಣವನ್ನು ಮಾಡಿದ ನಂತರ ನಂದನ ಮಗುವನ್ನು ಕೈಯಲ್ಲಿ ಎತ್ತಿಕೊಳ್ಳುತ್ತಾರೆ. ಗರ್ಗರಿಗೆ ಈ ಮಗುವಿನ ಜನ್ಮ ವೃತ್ತಾಂತಗಳೆಲ್ಲವೂ ತಿಳಿದಿರುತ್ತದೆ. ಆದರೆ ಯಾವುದನ್ನು ಕೂಡ ಬಹಿರಂಗಪಡಿಸದೆ ಈ ಮಗು ವಿಶೇಷ ಶಕ್ತಿಯನ್ನು ಹೊಂದಿರುವ ಮಗುವಾಗಿದ್ದು ಪ್ರತಿ ಯುಗದಲ್ಲಿ ಈ ಮಗು ಒಂದೊಂದು ಅವತಾರದಲ್ಲಿ ಜನ್ಮ ತಾಳಿದೆ. ಹಿಂದಿನ ಯುಗದಲ್ಲಿ ಈ ಮಗು ಬಿಳಿ, ಕೆಂಪು ಮತ್ತು ಹಳದಿ ಮೈಬಣ್ಣದೊಂದಿಗೆ ಜನ್ಮ ತಾಳಿತ್ತು. ಆದರೆ ಈ ಯುಗದಲ್ಲಿ ಮಗು ಕಡುನೀಲಿ ಬಣ್ಣವನ್ನು ಪಡೆದಿರುವುದರಿಂದ ಮಗುವಿಗೆ ಶ್ರೀಕೃಷ್ಣ ಎಂದು ನಾಮಕರಣ ಮಾಡುತ್ತಾರೆ. ಕೃಷ್ಣನ ಕೆಲವು ಹೆಸರುಗಳ ಅರ್ಥಗಳನ್ನು ಇಲ್ಲಿ ನೋಡೋಣ. ಕೃಷ್ಣ ಎಲ್ಲರನ್ನೂ ತನ್ನ ಕಡೆ ಆಕರ್ಷಿಸುವವನು. ಗೋಪಾಲ ಗೋವುಗಳನ್ನು ಅಥವಾ ಭೂಮಿಯನ್ನು ಪಾಲಿಸುವವನು. ಗೋವಿಂದ ಹಸುಗಳ ರಕ್ಷಕ. ಮುರಳೀಧರ ಕೊಳಲನ್ನು ನುಡಿಸುವವನು. ಗಿರಿಧರ ಪರ್ವತವನ್ನು ಎತ್ತಿ ಹಿಡಿದವನು. ಮಧುಸೂದನ ಮಧು ಎಂಬ ರಾಕ್ಷಸನನ್ನು ಕೊಂದವನು. ಯಶೋಧಾನಂದನ ಯಶೋದೆಯ ಮಗ. ಶ್ರೀನಾಥ ಲಕ್ಷ್ಮಿಗೆ ಆನಂದ ಕೊಡುವವನು. ಕುಂಜವಿಹಾರಿ ಕುಂಜ ಎಂಬ ಹೂದೋಟದಲ್ಲಿ ವಿಹರಿಸುವವನು. ಚಕ್ರಧಾರಿ ಸುದರ್ಶನ ಚಕ್ರವನ್ನು ಹಿಡಿದಿರುವವನು. ಶ್ಯಾಮ ಕಪ್ಪು ಬಣ್ಣದವನು. ಮಾಧವ ಮಾಯಾಪತಿ. ಮುರಾರಿ ಮುರ ಎಂಬ ರಾಕ್ಷಸನನ್ನು ಕೊಂದವನು.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಧನ್ಯವಾದಗಳು.